2014ರಲ್ಲಿ 60 ರೂಪಾಯಿ ಪೆಟ್ರೋಲ್ ಇದ್ದಿದ್ದು 100 ಚಿಲ್ಲರೆ ಆಯಿತು. ಪುನಃ ಡೀಸೆಲ್ 45 ಇದ್ದಿದ್ದು ಈಗ 90 ಚಿಲ್ಲರೆ ಆಗೈತೆ. ಮನೆಗೆ ಒಂದು 4-5 ಸಾವಿರ ರೂಪಾಯಿ ಬಂದಾಗ ಹೋಗ್ಲಿ ಬಿಡಿ ಒಂದು 3 ರೂಪಾಯಿ 4 ರೂಪಾಯಿ ಅನ್ನೋದಕ್ಕೆ ಆಗ 100 ರೂಪಾಯಿವರೆಗೂ ಹೋಯ್ತಲ್ಲ. ಆಗ ಮೋದಿಯವ್ರ ಬಗ್ಗೆ ಇವರು ಯಾವ ಒಬ್ಬ ಸಂಸದನೂ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ.
ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಮೇಲೆ ಮಾರಾಟ ತೆರಿಗೆ ಜಾಸ್ತಿ ಮಾಡಿದೆ. ಪೆಟ್ರೋಲ್ 3 ರೂಪಾಯಿ, ಡೀಸೆಲ್ 3.5, ಸೇಲ್ಸ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಬಿಜೆಪಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಪೆಟ್ರೋಲ್ ಒಂದೇ ಜಾಸ್ತಿ ಮಾಡೋರೆ ಅಂತ ಇವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರಲ್ಲ, ಹಂಗಾರೆ ಮೊದಲು ಇವಾಗ ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ ಎಲ್ಲ 105 ರೂಪಾಯಿ, 104 ರೂಪಾಯಿ ಅಲ್ಲೆಲ್ಲ ಇದೆಯಲ್ಲ BJP ಆಡಳಿತದಲ್ಲಿ ಇರೋಂಥ ರಾಜ್ಯದಲ್ಲಿ.
ಆಂಧ್ರದಲ್ಲಿ 109.
ಅದೇ ಆಂಧ್ರದಲ್ಲೂ 109 ಇದೆ. ಇವೆಲ್ಲ ರಾಜ್ಯದಲ್ಲೂ ಈ ರೀತಿ ಮಾಡ್ದೆ ಮೊದಲು ಇವರು BJPಯವರು ಆಡಳಿತ ಇರೋಂಥ ರಾಜ್ಯಗಳಲ್ಲಿ ಇವರು ಮೊದಲು ಪ್ರತಿಭಟನೆ ಮಾಡಿ ಮೋದಿಗೆ ಎಚ್ಚರಿಕೆ ಕೊಡಬೇಕು. ಆ ನಂತರ ಇವರು ರಾಜ್ಯದಲ್ಲಿ ಇದು ಮಾಡಿರೋದು ತಪ್ಪಾದರೆ ಅದಕ್ಕೂ ಜನಗಳು ಉತ್ತರ ಕೊಡ್ತಾರೆ. ಈ ರೀತಿ ಇವರು ಏಕಾಏಕಿ ಸುಮ್ಮನೆ ಇವರು ರಾಜಕೀಯ ತೆವಲಿಗಾಗಿ ಈಗ petroldiesel ಜಾಸ್ತಿ ಆಯಿತು ಅಂದ್ಬಿಟ್ಟು ಇವರು ಪ್ರತಿಭಟನೆ ಮಾಡ್ತಾವ್ರೆ. ಬೇರೆ ವಿಷಯದಲ್ಲೂ ಆಗ 45 ರೂಪಾಯಿ 60 ರೂಪಾಯಿ ಪೆಟ್ರೋಲ್ ಇತ್ತು, 45 ರೂಪಾಯಿ ಡೀಸೆಲ್ ಇತ್ತು. ಆಗ 100 ರೂಪಾಯಿವರೆಗೂ ಹೋಯ್ತಲ್ಲ. ಆಗ ಮೋದಿಯವ್ರ ಬಗ್ಗೆ ಇವರು ಯಾವ ಒಬ್ಬ ಸಂಸದನೂ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಇದು ನೋಡಿದ್ರೆ ಇದು ರಾಜಕೀಯ ದುರುದ್ದೇಶದಿಂದ ಇವರು ಮಾಡ್ತಾವ್ರೆ. ರಾಜ್ಯದಲ್ಲಿ 3 ರೂಪಾಯಿ 4 ರೂಪಾಯಿ ಏರ್ಸಿರೋದು ತಪ್ಪೇ, ಏನೋ 1 ರೂಪಾಯಿ 1.5 ರೂಪಾಯಿ ಜಾಸ್ತಿ ಆಗಿ. ಆದರೆ ಇದನ್ನು BJPಯವರು ಈ ರೀತಿ ದುರುಪಯೋಗ ಪಡಿಸ್ಕೊಳ್ಳೋ ಬದಲು ಬೇರೆ ರೀತಿ ಜನಸಾಮಾನ್ಯರಿಗೆ ಬೇರೆ ರೀತಿ ಹೆಚ್ಚಾಗಿರೋದೆಲ್ಲ ಅದ್ರ ಬಗ್ಗೆ ಇವರು ಹೋರಾಟ ಮಾಡಬೇಕು. ಈಗ ತಿಂಗ್ಳಿಗೆ 2000 ರೂಪಾಯಿ ಗೃಹಲಕ್ಷ್ಮಿ ಬರ್ತೈತೆ, ಕರೆಂಟ್ದಿಂದ ಒಂದು 700-800 ರೂಪಾಯಿ ಉಳೀತದೆ. ಅನ್ನಭಾಗ್ಯ ಅಕ್ಕಿದು 500, 600, 700 ರೂಪಾಯಿ ಮನೆಗೆ ಸೇರ್ತದೆ. ಮನೆಗೆ ಒಂದು 4-5 ಸಾವಿರ ರೂಪಾಯಿ ಬಂದಾಗ ಹೋಗ್ಲಿ ಬಿಡಿ ಒಂದು 3 ರೂಪಾಯಿ 4 ರೂಪಾಯಿ ಅನ್ನೋದಕ್ಕೆ ಇನ್ನೇನು ಈ ರೀತಿ ಅನುಕೂಲ ಮಾಡಿಕೊಟ್ಟಿರುವಾಗ ಒಂದು 4 ರೂಪಾಯಿ ಹೋದರೂ ಯಾರೂ ಯೋಚನೆ ಮಾಡಲ್ಲ. ಅದೇ ರೀತಿ ಇವರು ಕೇಂದ್ರ ಸರ್ಕಾರದವರು ಅದಕ್ಕೇನು ಬೇಕೋ ಬಡವ್ರ ಬಗ್ಗರಿಗೆ ಅದಕ್ಕೆ ಯಾವುದೋ ಟ್ಯಾಕ್ಸ್ ಕಮ್ಮಿ ಮಾಡಿ ಇದು ಮಾಡಿದೆ ಅದ್ರ ಕಮ್ಮಿ ಮಾಡ್ಬೋದು ಅವರೇ. 2014ರಲ್ಲಿ 60 ರೂಪಾಯಿ ಪೆಟ್ರೋಲ್ ಇದ್ದಿದ್ದು 100 ಚಿಲ್ಲರೆ ಆಯಿತು. ಪುನಃ ಡೀಸೆಲ್ 45 ಇದ್ದಿದ್ದು ಈಗ 90 ಚಿಲ್ಲರೆ ಆಗೈತೆ. ಅವತ್ತಿಂದ ಇವರು ಒಂದು ದಿನವೂ ಪ್ರತಿಭಟನೆ ಮಾಡಿಲ್ಲ. ಇವತ್ತು ಮಾಡ್ತಾವ್ರೆ ಅಂತ ಅಂದರೆ ಇಷ್ಟು ವರ್ಷದ ದಿನ ಇವಾಗ 2014ರಿಂದನೂ ಕರ್ನಾಟಕ ರಾಜ್ಯದಲ್ಲಿ BJP ಆಡಳಿತ ಇತ್ತಲ್ಲ, ಅವಾಗ ಏನು ಮಾಡ್ತಿದ್ರು ಇವರು? ಅದ್ರ ಬಗ್ಗೆ ಏನಾದ್ರು ಪ್ರತಿಭಟನೆ ಮಾಡಿದ್ರಾ? ಬಡವ್ರ ಬಗ್ಗೆ ಇವ್ರಿಗೆ ಅಷ್ಟೊಂದು ಕಾಳಜಿ ಇದ್ದರೆ ಇವರು ಮೋದಿ ಹತ್ರ ಮಾತಾಡಿ ಇದನ್ನು ಕಮ್ಮಿ ಮಾಡಿಸ್ಬೋದು. ಈಗ ಟೋಲ್ಗಳಲ್ಲಿ ಹೆಚ್ಚು ಇದು ಟೋಲ್ಗಳಲ್ಲಿ ಹೆಚ್ಚು ಜಾಸ್ತಿ ಮಾಡವ್ರೆ. ಇದ್ರ ಬಗ್ಗೆ ಯಾಕೆ ಇವರು ಹೋರಾಟ ಮಾಡ್ತಾಯಿಲ್ಲ? ಬಡವರು ಬಗ್ಗರು ಅದ್ರಲ್ಲಿ ಓಡಾಡಲ್ವಾ? ಟೋಲ್ ಬಗ್ಗೆ ಎಷ್ಟು ಜನಸಾಮಾನ್ಯರಿಗೆ ತೊಂದರೆ ಆಯ್ತೈತೆ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತು. ಇವರು ಇದ್ರ ಬಗ್ಗೆ ಪ್ರತಿಭಟನೆ ಮಾಡಬೇಕು ಮೊದಲು. ಬರೀ ಇದೊಂದೇ ಅಲ್ಲ, ಗ್ಯಾಸ್ ಬಗ್ಗೆ, ಗ್ಯಾಸ್ ರೇಟ್ ಜಾಸ್ತಿ ಆಗೈತೆ, ಮತ್ತು ಆಟೋಗಳಲ್ಲಿ LPG gas, CNG ಇವೆಲ್ಲ ಜಾಸ್ತಿ ಇದೆ. ಮೊದಲು ಇವೆಲ್ಲ ಕಮ್ಮಿ ಮಾಡಿಸಿ ಬಡವ್ರ ಬಗ್ಗರಿಗೆ ಅದು ಕಮ್ಮಿ ಆದರೆ ಇದ್ರ ಬಗ್ಗೆನೂ ಈಗ ಜನಸಾಮಾನ್ಯರು ಹೋರಾಟ ಮಾಡ್ತಾರೆ. ಕೆಡಿಸ್ಕೊಳ್ಳಲ್ಲ ಇವರು. ಈಗ 2000 ಬರ್ತಾಯಿದೆ, ಕರೆಂಟ್ ಫ್ರೀ ಇರೋದ್ರಿಂದ ಒಂದು 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಹೋದ್ರು ಏನೋ ಇದು ಇಷ್ಟು ಅನುಕೂಲ ಮಾಡೋರೆ ಅಂದ್ಬಿಟ್ಟು ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇವ್ರು ಇವ್ರ ಪಕ್ಷಕ್ಕಾಗಿ ಮಾತ್ರ ಓಡಾಡ್ತವ್ರೆ.